ಶ್ರೀ ರಬಕಮ್ಮ ದೇವಿ ಡೊಳ್ಳಿನ ವಾಲಗ ಸಂಘ ಗುಂದಗಿ ನಾಡ ಸುತ್ತ ಡೊಳ್ಳ ವಾಲಗ ಮಾಡ್ಯಾರ ಹಾಕಿದನಿಗಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ticket ticket. Hi friends, hi friends. ಅವ್ರ ಫ್ರೆಂಡ್ಸ್, ನಮ್ಮ ಬ್ರೇಕ್ ಡ್ಯಾನ್ಸ್ ಬೇಕಂದ್ರೆ ಬೇಕು.
ಬೇಕಂದ್ರೆ ಬೇಕದೇ.
ನಮ್ಮ ಬ್ರೇಕ್ ಏ ನಿಂಗೆ ಇಲ್ಲಿ ನೋಡ.
ಹಾಯ್ ಫ್ರೆಂಡ್ಸ್, ಜಾತ್ರೆ ಗಾಡಿ ಹೊಂಟಿವಿ ಈಗ. ಇಲ್ಲಿ ನೋಡಿ ಫ್ರೆಂಡ್ಸ್.
ಅಧ್ಯಕ್ಷ ಬೇಡಲ್ಲತ್ತನ್ರಿ.
ಬರ್ರಿ.
ಅವ್ರೇ.
ಅಲ್ಲೇ ಹೋಗ್ತಾರ ಬರ್ರಿ. ಏ ಕರೆ ಅವ್ನು ತೊಗೊಂಡ್
ಹಾಯ್ ಫ್ರೆಂಡ್ಸ್.
ಜಾತ್ರೆಗೆ
ಹಾಯ್ ಫ್ರೆಂಡ್ಸ್, ಇಲ್ಲೇ ಕಾರ್ಯಕ್ರಮ ತಮ್ಮದು ಅಲ್ಮಲಕ ಕಾರ್ಯಕ್ರಮ ಮುಗಿಸ್ಕೊಂಡು ಜಾತ್ರೆ ಮುಗಿಸಿ ಹೋಗತ್ತೀವ್ರಿ. ಈಗ ಜಾತ್ರೆಗೆ ಬಂದೀವಿ ನೋಡ್ರಿ. ಚಕ್ಕರ್ ಗಾಂಡ್ಯಾಳ ಭಾಳ ಅವ್ರಿ. ಹಾಯ್ ಫ್ರೆಂಡ್ಸ್, ನನಗೆ ತೊಳಲಾಗ್ಯಾರ ಫ್ರೆಂಡ್ಸ್. ಇದ್ರ ಹಾಕಿ. ಏ ಕಾಕ, ಅದ್ರ ಕುಂಡ್ರವರ ಒಟ್ಟ.
ಕಣ್ಣ ಡೇಂಜರ್.
ಹಾಯ್ ಫ್ರೆಂಡ್ಸ್, ಬ್ರೇಕ್ ಡ್ಯಾನ್ಸ್ ಅದೇ, ಬ್ರೇಕ್ ಡ್ಯಾನ್ಸ್, ಬ್ರೇಕ್ ಡ್ಯಾನ್ಸ್. ಬ್ರೇಕ್ ಡ್ಯಾನ್ಸ್ ನೋಡ್ರಿ ಇದು.
ಬ್ರೇಕ್ ಡ್ಯಾನ್ಸ್ ಓದಿನ ಕಲಿಗ.
ಏನು ಎಲ್ಲಿ? ಹಾ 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 ಕೆಲ ನೋಡ್ರಿ. ಹಾಯ್ ಹಾಯ್ ಫ್ರೆಂಡ್ಸ್, ನಾನು ಬೇರೋ ಕಾಕ ಇದ್ರ ಕುಂಡ್ರಸ್ತೀನಿ ಫ್ರೆಂಡ್ಸ್. ಕುಂಡಿರ್ತೀನ ಬೇರೋಕ?
ನಾ ಇದ್ರಾಗ ಕುಂಡಿರ್ತೇನೆ ಸರ್, ದೊಡ್ಡದ್ರ ಕುಂಡಿ ಇದ್ರಾಗ ಕುಂಡಿರ್ತೀನಿ. ಏ ನಾ ಇದ್ರಾಗ ಕುಂದಿರ್ತೀನಿ.
ನಡಿ ಅವನು. ಸಿದ್ದು ಮಾವ ಏನ್ರಿ ಅನಿಸಿಕೆ?
ಏ ಮೋಸ ಮಾಡಿ ಹಿಡ್ದಾರ ಚಿರ್ತಿಗೆ.
ಅವ್ರ ಫ್ರೆಂಡ್ಸ್, ನಮ್ಮ ಬ್ರೇಕ್ ಡ್ಯಾನ್ಸ್ ಬೇಕಂದ್ರೆ ಬೇಕು.
ಬೇಕಂದ್ರೆ ಬೇಕದೇ.
ನಮ್ಮ ಬ್ರೇಕ್ ಡ್ಯಾನ್ಸ್. ಏ ಇರ್ಲಾಕ ಹೋಗ್ಬರೆ, ಒಟ್ಟು ಹೋಗದೆ ಅದ್ರಾಗ, ಒಟ್ಟ ಅದ್ರಾಗ ಹೋಗದೆ, ಟಿಕೆಟ್ ತೆಗ್ಸದೆ ಒಟ್ಟ.
ಏ ಇದ್ರಾಗ ಕೊಳಕ್ ಕುಂಡಿರ್ತೀವಿ, ತೋರ್ಸು.
ಹಾಯ್ ಫ್ರೆಂಡ್ಸ್, ಇದ್ರಾಗ ಇವ್ರು ಕುಂಡ್ರ ಮಾಡಲತ್ತಾರ ಬ್ರೇಕ್ ಡ್ಯಾನ್ಸ್ ಆಗ.
ನಾವ್ ಇದ್ರಾಗ ಕೂತಾರ ಕುಂಡಿರ್ತೀವಿ.
ಯಾಕ? ಸಂಘ ತೋದೆ ಬಂದೇವ್ರಿ ಜಾತ್ರೆ ಮಾಡಕ್ ತಿಂಡಿ ಮೇಲ.
ಏ ಮರ, ನಾವು ಹೋಗ್ತೀವಿ ಆಯ್ತಿಲ್ಲ.
ಅಧ್ಯಕ್ಷ ಬೇಡಲ್ಲತ್ತನ್ರಿ.
ಏ ಬರ್ರಿ.
ಅವ್ರೇ.
ಅಲ್ಲೇ ಹೋಗ್ತಾರ ಬರ್ರಿ. ಏ ಕರೆ ಅವ್ನು ತೊಗೊಂಡ್ ಹೋಗ್ಬರ್ರಿ.
ಅದಕ್ಕೂ ಕುಂಡ್ರಾಮ, ಇದಕ್ಕೂ ಕುಂಡ್ರಾಮ. ನಡಿ, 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 ನಡಿ. ಅಧ್ಯಕ್ಷ ಕುಂಡ್ರ ಬರ್ರಿ. ನೋಡ್ರಿ.
ಇದ್ರಾಗ ಕುಂದ್ರ ಬರ್ರಿ.
ಅಧ್ಯಕ್ಷ ಕುಂಡ್ರ.
ಏ ಹೊಡಿಕಿರಿ. ಏ ನಾವು ಈ ಚಕ್ರ
ನೀ ಮಾತಾಡು ಏನ್ರಿ ಒಂಥರ ಏನ್ರಿ ಮಾತಾಡು.
ಏನ್ ಮಾತಾಡೋಣ? ನಾವು Almel ಜಾತ್ರೆಗೆ ಬಂದೀವ್ರಿ. ಆಯ್ತ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಕಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಮ್ಯಾಗಿಂದೊಂದು ಗಂಟೆ ಹೊಡ್ರಿ.
ಎಲ್ಲಾರ ಆದ್ರ ಅದ್ರೊಳಗೆ ಕುಡ್ರಿ. ಹಾಯ್ ಫ್ರೆಂಡ್ಸ್,
टिकट निकाल लेना उधर.
ದೊಡ್ಡ ಚಕ್ರ ಗಣದ ಬಂದೇವ್ ಫ್ರೆಂಡ್ಸ್. ಬೀರು ಕಾಕ, ಯಾವ ಚಕ್ರ ಗಣದ ಬಂದೇವ್? ದೊಡ್ಡ ಚಕ್ರ ಗಣದ ಬಂದೇವ್ ಫ್ರೆಂಡ್ಸ್. ನಾವ್ ಹೆಬ್ಬರ್ಕತ್ತೇವ್ ಫ್ರೆಂಡ್ಸ್. ಏ ನಿಂಗಮ್ಮ, ಏ ನಿಂಗೆ ಏ ನೋಡ,
ಹಾಯ್ ಫ್ರೆಂಡ್ಸ್, ಚಕ್ರ ಗಾಡ್ಯಾಗ ಹೊಂಟಿವಿ ಈಗ. ಇಲ್ಲಿ ಅದ ನೋಡಿ ಫ್ರೆಂಡ್ಸ್.
ಇವ ನೋಡ್ರಿ ಅಧ್ಯಕ್ಷನ ಮಗ.
ಅಧ್ಯಕ್ಷ ಮಗ ಫ್ರೆಂಡ್ಸ್.
ಯಾರ ಮಗ ರೀ?
ಅಧ್ಯಕ್ಷ
ಏ ಪ್ರಭು
ಆ ಹಾ
ಅಧ್ಯಕ್ಷ.
ಹಾಯ್ ಫ್ರೆಂಡ್ಸ್, ಈಗ ಹೊಂಟಿ ಚಕ್ರಗಳನ್ನ ಏ ಇದ್ರಾಗ.
ಬಾಬಾ
ಹಾಯ್ ಫ್ರೆಂಡ್ಸ್, ದೊಡ್ಡ ಚಕ್ರದಾಗ ಬಂದೇವು ಈಗ. ಈಗ ಹೋಗ್ತೀವಿ ಅದ್ರಾಗ ದೊಡ್ಡ ಚಕ್ರದಾಗ ತಿಂಡಿಲಿ ಹೋಗ್ಬೇಕು, ತಿಂಡಿಲಿ. ನಮ್ಮಿಬ್ರು.
ಸಂಜು ಫ್ರೆಂಡ್ಸ್, ಇವ ಸಂಜು ಮಲ್ಲು ಕಾಕ ಫ್ರೆಂಡ್ಸ್, ಮಲ್ಲು ಕಾಕ. ಇವ ಸಿದ್ಧ ಫ್ರೆಂಡ್ಸ್, ಇವ ಲೇಬರ್ ಹೊಡೆ ಸಿದ್ಧ, ಇವ ಜಟ್ಟು ಫ್ರೆಂಡ್ಸ್. ಅಂದ್ರೆ ನನ್ನ ಹೆಸರು ಅದಾವ ಕೆಲ್ಸ ಬರ್ದಾವ. ಬೀರು ಕಾಕ, ಹೊಲೆ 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 ಕೆಲಸ ಮಾಡಕತ್ತೀವಿ. ಬೀರು ಕಾಕ ನಮ್ಮ ಅಧ್ಯಕ್ಷರು ಇವತ್ತು ಚಕ್ರ ಗಾಡ ಕೊಡ್ತಾರೆ. ನಮ್ಮ ಲಗ ಹೊಡೆ ಹುಲಿ ಇದು. ಆದ್ರೂ ಕನ ಏ ಅನ್ನೋಣ ಬೀರು ಕಾಕ ಯಾವತ್ರ ಅನ್ನ ಜಾತ್ರೆ ಒಂದೇ ಗಾಲಿ ಜಾತ್ರೆ ಫುಲ್ ತಿಂಡಿಲೇ ಹೋದ ನೋಡಿ ಫ್ರೆಂಡ್ಸ್ ಈಗ. ಏ ಬಾರೋ ಮೆಂಬರ, ನಡಿ ನಡಿ. ಅಂಜಿಕೆ ಬರ್ದು ಬಾರೋ. ದಮ್ ದಮ್. ನಾವು ಅಮ್ಮ ಕೂತಿರಲೇ ನಾವು. ಏ ಹುಟ್ಟು ಮಾಡಿ ಒಳಗೆ ಹೋದಾಗ ನಾವು ಲಾಸ್ಟಿಗೆ.
ಕೊಂಡ್ರತ್ತ ಫ್ರೆಂಡ್ಸ್. ಮಲ್ಲು ಕಾಕ, ಸಿದ್ಯಾ, ಜಟ್ಟಪ್ಪ, ಬೀರಪ್ಪ, ಬೀರಪ್ಪ, ಬೀರಪ್ಪಗಳೇ ವಾಜ ಅದ್ಯಾರು.
ಈಗ
ಬೀರು ಕಾಕ ಫ್ರೆಂಡ್ಸ್. ನಮ್ಮ ಅಧ್ಯಕ್ಷರ ಹೊಂಟ್ರ ಫ್ರೆಂಡ್ಸ್. ಹೊಲೆ ಅಧ್ಯಕ್ಷ ನಮ್ಮ ಬೀರು ಕಾಕ ಫ್ರೆಂಡ್ಸ್. ನಾನು ಫ್ರೆಂಡ್ಸ್, ಒಂದು ಫ್ರೆಂಡ್ಸ್.
ಏ ಮೊನ್ನೆ ಹೋಗಿ ಅಂತ ಮಾಡಿದೇನ.
ಇವತ್ತು ಜೀವನದಾಗ ಇದೇ ಫಸ್ಟ್ ಕೊಂಡ್ರಕತ್ತಿ ನೋಡಿ ಇದ್ರಾನ.
ನಾನು ಇದೇ ಫಸ್ಟ್ ಜೀವನದಾಗ.
ನೀನು ಕಾರ್ಯ ಒಟ್ಟ ಗೊತ್ತಿಲ್ಲ ಹೊನ್ನೆ ಇದ್ರಾಗ.
ಏ ಅದು ಏನ ಕನ್ಯಾ ಅದು
ನಮ್ಮ ಅಪ್ಪ ಅವ ಏನ್ರಿ ಸಣ್ಣವ್ರಿದ್ದಾಗ ಕೊಂಡ್ರಸಲ ಮಾಡ್ರ ಗೊತ್ತಿಲ್ಲ.
ಯಾವ್ದೋ ಕಾಂತವ ಕನ್ಯಾ ಆದಂಗ ಕಾಂತವ ಎಲ್ಲವ.
ಏ ನಾವ್ಲೇ ಖಾಲಿ ಕಾಣ್ತಾವಲ್ಲ ಖಾಲಿ ಅವಾಗ ಅವ ಅವ ಅವಲೇ. ಏ ನಿಂಗೊಮ್ಮಮ್ಮ ಏನ್ರಿ ಹೇಳವ? ಅವ್ರೇ ಮ್ಯಾಗೆ ಹೋಗ್ಬಿಡ್ರಿ.
ಅದು
ಅದು ಆ ಅವಲೇನ ಅವ ಯಾವ ತೋನ? ಏ ಸಿದ್ಧನ ಮಗನ ಬಂದೇವಲ್ಲ. ಏ ಸಿದ್ಧ ಅಕ್ಕ ಅಕ್ಕ ನೀನೇ ಹೋಗ್ಬಿಡು. ದಮ್ ದಮ್ ದಮ್. ಮೂರ್ ಮಂದಿ ನಡೀತಾ? ಕೇಳಿ ಬೇಡ, ಕೇಳ ಕೇಳ. ಮೂರ್ ಮಂದಿ ಕಳಿಸಿ. ಏ ನಾ ಈಗ ಬರೇ.
ಇಲ್ಲೇ ಬಾ ಇಬ್ಬರು.
ಹಾಯ್ ಫ್ರೆಂಡ್ಸ್, ನಮ್ಮ ಮಲ್ಲು ಕಾಕ ಸಿದ್ಯೋ ನಾವಿದ್ದೀವಿ ಫ್ರೆಂಡ್ಸ್. ಜೀವನದಾಗ ಇದೆ ಫಸ್ಟ್ ಟೈಮ್. ನಾ ಗೊತ್ತಿಲ್ಲಪ್ಪ, ಇದೇ ಫಸ್ಟ್ ಟೈಮ್. ತೆಳಗ ನೋಡ್ರಿ ಫ್ರೆಂಡ್ಸ್. ಆ ಬ್ರೇಕ್ ಡ್ಯಾನ್ಸ್ ದಾಗ ಕುಂಡಿರ್ತೀನಿ ಫ್ರೆಂಡ್ಸ್, ಬಿಡಲ್ಲ ಬ್ರೇಕ್ ಡ್ಯಾನ್ಸ್. ಹಾ, ಚಾಲು ಆಯ್ತಾ ಈಗ? ಚಾಲು ಯಾರ ಕಾಣೆ? ಏ ಒಂದೇ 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 ಒಂದೇ. ಏ ಸಿದ್ದೆ ಸಿದ್ದೆ ಸಿದ್ದೆ, ಏ ಸಿದ್ದೆ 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 ಸಿದ್ದೆ. ಒಂದೇ ಬರ್ತಾರೆ ಈಗ. ಆ ಬೀರಪ್ಪ ನೋಡ್ರಿ ಅಲ್ಲಿ, ಬೀರಪ್ಪ ಬೀರಪ್ಪ. ಈ ಸಲ ಅದ್ರಾಗ ಕೊಂಡಿರ್ತೀವಿ, ಈ ಸಲ ಅದ್ರಾಗ ಕೊಂಡಿರ್ತೀವಿ ಫ್ರೆಂಡ್ಸ್. ಏ ಅದ್ರಾಗ ಕುಂಡ್ರದಲ್ಲ ಒಟ್ಟ. ಹಾಯ್ ಫ್ರೆಂಡ್ಸ್, ಆ ಚಕ್ರ ಗಾಡ ಕೊಟ್ಟೆ ಈ ಕಡೆ ಬಂದೇವು ಫ್ರೆಂಡ್ಸ್. ಈಗ ಹೊಳ್ಳಿ ಹೊಳ್ಳಿ ಆ ಚಕ್ರ ಗಾಡ ಹೋಗ್ತೀವಿ friends. Break dance. Hi friends, hi friends. ನಮ್ಮ ಅಧ್ಯಕ್ಷ 10 ಟಿಕೆಟ್ ತೊಲಗತ್ತಾರ ಫ್ರೆಂಡ್ಸ್. ಅಧ್ಯಕ್ಷರು ನಮ್ಮ ಅಧ್ಯಕ್ಷರು. ನಡ್ರಿ ನಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಟಿಕೆಟ್ ಟಿಕೆಟ್. ಏ ಇವೇನ್ ಟಿಕೆಟ ನೋಡ್ರಿ ಫ್ರೆಂಡ್ಸ್, ಸುಳ್ಳಿನ ಕೊಟ್ರ. ಹಾ ಹಾ, ಅಧ್ಯಕ್ಷ ಬಂದಲ್ಲೇ, ಅಧ್ಯಕ್ಷನ ಮಗ ಬಂದಾನ ಫ್ರೆಂಡ್ಸ್. ಬೀರೋ ನಮ್ಮ ಲಗ ಹೊಡೆಯ ಕಲಾವಿದ ಫ್ರೆಂಡ್ಸ್ ಇವ.
ಇದ್ರೊಳಗೆ ಹೋಗ್ತೀರಿ ಸದಾ.
ಟಿಕೆಟ್ ತಗೊಂಡ್ ಬಂದೇವ್ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ಮಾಡ್ತಾವ.
ಇಲ್ಲೇ ಹೋಗ್ತೀವಿ ಇದ್ರೊಳಗ್ರಿ ಸದಾ.
ಈಗ ಬಕ್ಕ. ಏ ನಿಜ, ಏ ನಿಜ, ಏ ನಿ
ಹಾಯ್ ಫ್ರೆಂಡ್ಸ್.
ಇವ
ಏವ ಏವ ಏವ
ಏ ನಿಜ.
ಏನು
ಏ
ಏ ಗೊತ್ತಿಲ್ಲ ನೋಡಿ. ಯಾಕೆ ಗೊತ್ತ ನೀವು?
ಏ ಹಂಗದ.
ಏ
ಏ
ಚಪಾತಿ. ಏ ಚಕ್ರ ಬಂದಾಗ ಇಷ್ಟ ತಿಂಡಿಲಿ.
ಸ್ಲೋ.